Hi, welcome to live. Hi sister Lakshmi. Tiffin ಆಯಿತಾ ಸಿಸ್ಟರ್? ಊಟ ಆಯಿತಾ ಸಿಸ್ಟರ್? ಊಟ ಇಲ್ಲ, ಟಿಫನ್ ಆಯಿತು, ಚಪಾತಿ ಸಿಸ್ಟರ್. ನಿಮ್ಮದು ಟಿಫನ್ ಆಯಿತಾ? Like done, thank you so much. Blue ಕೊಡಿ, ಬ್ಲೂ. Okay sister. Tiffin ಆಯಿತಾ? ಆಯಿತು ಸಿಸ್ಟರ್, ಟಿಫನ್ ಆಯಿತು. ನಿಮ್ದಾಯ್ತಾ? ಯಾವ ಊರು? ಬ್ಯಾಂಗ್ಳೂರು ಸಿಸ್ಟರ್. ನಿಮ್ಮದು ಯಾವ ಊರು? ಇದ್ದೀರಾ ಲಕ್ಷ್ಮಿ ಸಿಸ್ಟರ್? ನಿಮ್ದು ಯಾವ ಊರು sister? R K N G hi. ಬ್ರದರ ಸಿಸ್ಟರ ನೀವು ಗೊತ್ತಾಗಲಿಲ್ಲ.
ಯಾರೂ ಇಲ್ಲ, ಎಲ್ಲಿ ಹೋಗಿದ್ದಾರೆ ಅಪ್ಪ? Thank you so much brother, welcome to live. ಹಾಗೆ ಲೈಕ್ ಕೊಡಿ, ಯಾರು ಲೈಕ್ ಕೊಟ್ಟಿಲ್ಲ please. Like done, thanks R K brother, thank you, thank you. ಏನಕ್ಕೆ Lakshmi sister? Good afternoon, good afternoon brother. Tiffin ಆಯಿತಾ? ಊಟ ಆಯಿತಾ? ಬ್ಯಾಂಗ್ಳೂರ್. ಊಟ ಆಯಿತಾ? ಟಿಫನ್ ಆಯಿತು ಬ್ರದರ್. ನಮ್ಮ ದೂರ ರಾಯಚೂರು, ನಾನು ಇರುವುದು ಬೆಂಗಳೂರಲ್ಲಿ. Super brother. ನನ್ನ ಹೆಸರು ಜೀವ. ತುಂಬ ಚೆನ್ನಾಗಿದೆ ಬ್ರದರ್ ನಿಮ್ಮ ಹೆಸರು. ಲಕ್ಷ್ಮಿ ಸಿಸ್ಟರ್ ಊಟ ಆಯಿತಾ ಅಂತಿದ್ದಾರೆ ಆರ್ ಕೆ ಬ್ರದರ್. ಬ್ಲೂ ಕೊಡಿ ಸಿಸ್ಟರ್. ನಿಮ್ಮದು ಚಾನಲ್ ಇದೆಯಾ ಬ್ರದರ್? ಕೊಟ್ಟಿದ್ದೀನಿ ನೋಡಿ. ಓಕೆ, ಮಾತಾಡ್ತೀನಿ ಸಿಸ್ಟರ್. ನಾನು ತಮಿಳ್ನಾಡು, ಕಾವೇರಿ ಕಾವೇರಿ ನೀರು ಕೊಡಲ್ಲ, ಏನು ಮಾಡಲಿ ಅಷ್ಟು ನೇರ ಇಟ್ಕೊಂಡು. ಅರ್ಥ ಆಗಲಿಲ್ಲ ಬ್ರದರ್ ನನಗೆ, ಸಾರಿ. ಟಿಫನ್ ಆಯಿತು ಅಂತಿದ್ದಾರೆ Lakshmi sister, thank you so much. ನಾವು ಊಟ ಮಾಡಬೇಕು ಇನ್ನೂ ಅಂತಿದ್ದಾರೆ R K brother. Hi R K N G ಅಂತಿದ್ದಾರೆ Lakshmi sister. Not not round ಯಾಕೆ ಗೊತ್ತಿಲ್ಲ ಸಿಸ್ಟರ್, ನೆಟ್ವರ್ಕ್ ಇಶ್ಯೂ ಇರಬೇಕು. ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು ಲಕ್ಷ್ಮಿ ಅಕ್ಕ ಅಂತಿದ್ದಾರೆ R K brother. R K N G ಇದೆ ನನ್ನ channel sister. Super brother, thank you thank you ಅಂತಿದ್ದಾರೆ. ಯಾಕೆ ಲೇಟ್ ಆಯ್ತಲ್ಲ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರ್. ಯಾವ ಊರು ಸಿಸ್ಟರ್ ನಿಮ್ಮದು? ನಮ್ಮದು ಬೆಂಗಳೂರೇ ಬ್ರದರ್. ಜೀವ ನೈಸ್ ನೇಮ್ ಬ್ರದರ್ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರ್. ಜೀವ ಬ್ರೋ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರ್. ಹಾವೇರಿ ನೋ ಹಾವೇರಿ ನೊರೆ ಅಷ್ಟು ಆದವಳು ಅಲ್ಲಿ ನೊರೆ ಯಾವುದಕ್ಕೂ ಕೊಡಲ್ಲ. ಕರ್ನಾಟಕ ಹಾವೇರಿ ನೊರೆ ಬೆಂಗಳೂರು. ಹೆಲೋ ಅಂತಿದ್ದಾರೆ Lakshmi sister. Thank you so much support ಮಾಡ್ತಿದ್ದೀರಾ. ಸಾರಿ, ನನಗೆ ಇಂಗ್ಲೀಷ್ ಅಷ್ಟಾಗಿ ಬರಲ್ಲ. ಸ್ವಲ್ಪ ಮೆಸೇಜ್ ತಪ್ಪಾಗಿದ್ದರೆ ಕ್ಷಮಿಸಿ. ಹಕೀಮಾ my name ಚೆನ್ನಾಗಿದೆ ಬ್ರದರ್. ಚಾಟ್ ಮಾಡಿ ಯಾರಿದ್ದೀರಾ? ಎಲ್ಲರೂ ಹೊರ್ಟೋದ್ರ? ಝೀರೋ ತೋರಿಸ್ತಿದೆ. ಓಕೆ ಲಕ್ಷ್ಮಿ ಸಿಸ್ಟರ್ ಅಂತಿದ್ದಾರೆ Jeeva brother. Thank you so much ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದೀರಾ. ಏನು ಕೆಲಸ ಮಾಡ್ತಾ ಇದ್ದೀರಾ ಬ್ರದರ್ ನೀವು, Jeeva brother? Thank you so much brother, support message ಹಾಕ್ತಿದ್ದೀರಾ. ಏನಾದರೂ ಮಾತಾಡಿ ಬ್ರದರ್. ಎಲ್ಲಿ ಬೆಂಗಳೂರಲ್ಲಿ ಸಿಸ್ಟರ್ ನಿಮ್ಮ ಮನೆ? ನಮ್ಮದು ಜಿಗಣಿ ಬ್ರದರ್, ಜಿಗಣಿಯಲ್ಲಿ. ಲಕ್ಷ್ಮಿ ಸಿಸ್ಟರ್ ಇದ್ದೀರಾ? Thanks ಜೀವ ಬ್ರದರ್, ಸಪೋರ್ಟ್ ಮಾಡ್ತಿದ್ದೀರಾ.
Sister, ನಾನು ಡ್ರೈವಿಂಗ್ ಕೆಲಸ ಮಾಡೋದು. Super brother, thank you so much. ನೀವು ಏನು ವರ್ಕ್ ಮಾಡೋದು ಸಿಸ್ಟರ್? ನಾನು ಟೈಲರಿಂಗ್ ಮಾಡ್ತೀನಿ ಬ್ರದರ್. ಜಿಗಣಿ ನಾವು okay. Thank you so much support ಮಾಡ್ತಿದ್ದೀರಾ ಬ್ರದರ್. ಮತ್ತೆ ಏನು ಸಮಾಚಾರ ಸಿಸ್ಟರ್? ಹೇಳಬೇಕು ಬ್ರದರ್. ನಮ್ಮ ಏರಿಯಾದಲ್ಲಿ ತುಂಬ ಮಳೆ ಬರ್ತಾ ಇದೆ, ಅಲ್ಲಿ ಮಳೆ ಇದೆಯಾ? ಹೌದು ಬ್ರದರ್. ನೀವು ಎಲ್ಲಿಯವರು? Okay, super job sister. Thanks brother, thank you so much.
ನಮಗೆ ನೀವು, ನಿಮಗೆ ನಾವು ಸಪೋರ್ಟ್ ಮಾಡಬೇಕಲ್ವಾ? ಹಂಡ್ರೆಡ್ ಪರ್ಸೆಂಟ್ ಬ್ರದರ್, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕಾಗೋದು. ನಮ್ಮ ವಿಡಿಯೋಸ್ ಹೋಗಿ ನೀವು ನೋಡಿ, ನಮ್ಮ ನಾನು ನಿಮ್ಮ ವಿಡಿಯೋಸ್ ನೋಡುತ್ತೇನೆ. ಹಂಡ್ರೆಡ್ ಪರ್ಸೆಂಟ್ ಬ್ರದರ್. ನಾನು ನಿಮಗೆ ಕನೆಕ್ಟ್ ಆಗಿದ್ದೇನೋ ಇಲ್ವೋ ನನಗೆ ನೆನಪಿಲ್ಲ. ಒಂದು ಕಮೆಂಟ್ ಹಾಕಿರಿ ರೀಸೆಂಟ್ ವಿಡಿಯೋಗೆ, ನಾನು ಕನೆಕ್ಟ್ ಆಗಿ ವಿಡಿಯೋಸ್ ನೋಡ್ತೀನಿ ಬ್ರದರ್. ನಾನು ಬೆಂಗಳೂರಲ್ಲೇ ಇರುವುದು, ಜಾಲಹಳ್ಳಿ ಕ್ರಾಸ್ ಹತ್ತಿರ. Okay, super brother. ನಮ್ಮದು ರಾಯಚೂರು, ನಾವು ಬೆಂಗಳೂರಲ್ಲಿ ಇರುವುದು, ಜಾಲಹಳ್ಳಿ ಕ್ರಾಸ್ ಹತ್ತಿರ. Super brother, super. ಆಗಲೇ ಹೇಳಿದ್ರಲ್ವಾ, ನಾನು ಮತ್ತೆ ಕೇಳಿದೆ. Thank you so much brother, support message ಹಾಕ್ತಿದ್ದೀರಾ. ನೀವು ಚಾಟ್ ಮಾಡ್ತಿದ್ದೀರಾ, ನನಗೆ ಝೀರೋ ತೋರಿಸ್ತಿದೆ. Thanks brother, thank you so much. Thanks brother. Bangalore super, Bangalore super.
ನಂದು ಸ್ವಲ್ಪ ಕೆಲಸ ಇದೆ, ನೀವು ಲೈವಲ್ಲಿ ಇದ್ದರೆ ಮತ್ತೆ ಬರುತ್ತೇನೆ. Okay, bye bye sister. Okay brother, bye bye brother, take care. Okay sister, ನೋಡಿ ವಿಡಿಯೋಸ್ ನೋಡಿ. ಓಕೆ ಬ್ರದರ್, ಖಂಡಿತ ನೋಡ್ತೀನಿ. ಒಂದು ಕಮೆಂಟ್ ಹಾಕಿರಿ.